ಉಳಿದ ರಾಜಕಾರಣಿಗಳ ಬಲಸ್ ಎನ್ ಎಚ್ ಕೋನರಡ್ಡಿ ರಾಜಕಾರಣ ಯಾವ ತರ ನೀವು ನೋಡ್ತೀರಿ ಸರ್? ವ್ಯಕ್ತಿತ್ವ ಯಾವ ತರ ಇದೆ
ಇವರು ಎಲ್ಲ ಧರ್ಮದವ್ರ ಜೋಡಿ, ಎಲ್ಲ ಸಾಮಾನ್ಯ ವ್ಯಕ್ತಿಗಳ ಜೋಡಿ ಒಂದು ಒಳ್ಳೆಯ ಅವಿನಾಭಾವ ಸಂಬಂಧ ಇಟ್ಕೊಂಡಾರ. ಅದೇ ರೀತಿ ಎಲ್ಲರೂ ಏನೋ ಕಷ್ಟ ಅಥವಾ ಕೆಲಸಗಳು ಕೇಳ್ಕೊಂಡು ಹೋದ್ರೆ ಅವ್ರನ್ನ ಹೆಗಲ ಮೇಲೆ ದುಬ್ಬಿನ ಮೇಲೆ ಕೈ ಹಾಕಿ ಅವ್ರ ಕೆಲಸ ಕಾರ್ಯಗಳನ್ನ ಮಾಡಿಕೊಡ್ತಾರೆ.
ಮಾಡ್ತಾ ಇದ್ದಾರೆ
ಹೀಗಾಗಿ ಜನಪ್ರಿಯತೆಯನ್ನು ಗಳಿಸ್ಕೋಬೇಕು.
ಎಪ್ಪತ್ತೈದು ಜೋಡಿ ಯಾಕೆ ಒಂದು ಸಾವಿರದ ಒಂದು ಜೋಡಿ ಮಾಡಲಿ ಅವರು, ಅದು ಓಕೆ. ರೈತರಿಗೆ ರೈತರಿಗೆ ಗೊಂಜಾಳ ಹೊಕ್ಕೊಂಡು ಕುಂತೇವಲ್ಲೇ, ಅದಕ್ಕೆ ಯೋಗ್ಯ ಬೆಲೆ ಇಲ್ಲ. ಹದಿನೆಂಟು ನೂರು ಹತ್ತೊಂಬತ್ತು ನೂರು ಒಳಗೆ ಗೊಂಜಾಳ ಒಕ್ಕೊಂಡು ಕುಂತೇವ್ರು. ಉಳ್ಳಾಗಡ್ಡಿ ಹರಿಗೆ ಹೋದ್ವು.
ಈ ಎಮ್ ಎಲ್ ಎರ್ ಅವ ಇವರು ಒಬ್ಬರು ಈ ಇಪ್ಪತ್ನಾಲ್ಕು ಮಂದಿ ಒಳಗೂ ಇವರು ಒಳ್ಳೆಯ ಕಾರ್ಯ ಮಾಡ್ಯಾರ. ಈ ಸಾಮೂಹಿಕ ವಿವಾಹ ಅಂತಂದ್ರೆ ಮಾಡೋದು ಒಂದು ಲಗ್ನ ಮಾಡೋದ ಒಬ್ಬರಿಗೆ ಇದಾಕಿರ್ತೈತೆ. ಎಷ್ಟು ಮಂದಿ ಕೂಡಿಸಿ ಕಂಟ್ರೋಲ್ ಮಾಡೋದಂದ್ರೆ ಅವರು ಅದೊಂದು ದುಡ್ಡಿಗೆ ಬೆಲೆ ಕೊಟ್ಟಿಲ್ಲ ಅವರು. ಇದು ಸಾಮೂಹಿಕ ಮಾಡಿ ಒಂದು ಒಳ್ಳೆಯ ಹೆಸರು ತೊಗೊಂತಾರಂತೇಳಿ ಅನಿಸ್ತದೆ.
ಇಂಥ ಒಂದು ಎಪ್ಪತ್ತೈದು ಜೋಡಿ ಮಾಡಿ ಹೋರಾಟ ಮತ್ತು ಮಾದಾವ ನದಿ ಕಳಸಾ ಬಂಡೂರು ಹೋರಾಟಗಾರರು ಯಾವಾಗಲೂ ಹೋರಾಟ ಮಾಡ್ಕೊತ ಬಂದಾರ. ಈ ಹೆಂಗೆ ಜೋಡಿ ಎಪ್ಪತ್ತೈದು ಜೋಡಿ ಮಾಡಿದರು, ಇದೇ ರೀತಿಯಾಗಿ ಅವ್ರಿಗೆ ಒಂದು ಭಗವಂತ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಕೊಡಲಿ. ಇಂಥ ಒಂದು ದೊಡ್ಡ ಕಾರ್ಯಕ್ರಮ ನಮ್ಮ ನರಗುಂದ ನರಗುಂದಂತೆ ಆಗಿಲ್ಲ, ನವಲಗುಂದ ತಾಲೂಕು ಪ್ರಥಮ ಬಾರಿಗೆ ಆಗಿದ್ದು. ಅವ್ರಿಗೆ ಹೆಚ್ಚಿನ ಒಂದು ದೇವ್ರ ಶಕ್ತಿ ಕೊಡಲಿ ಅಂತೇಳಿ ನಾವು ಎಲ್ಲರ ಒಂದು ವತಿಯಿಂದ ಅವ್ರಿಗೆ ಬೇಡ್ಕೊತೇವೆ.
ಇದೊಂದು ಒಳ್ಳೆಯ ನಮ್ಮ ನವಲಗುಂದ ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿಗೆ ಇಂಥ ಎಪ್ಪತ್ತೈದು ಜೋಡಿಯ ಸಾಮೂಹಿಕ ಸರ್ವಧರ್ಮ ಸಾಮೂಹಿಕವನ್ನು ಮಾನ್ಯ ಕೋನರಡ್ಡಿ ಸಾಹೇಬರ ನೇತೃತ್ವದಲ್ಲಿ ಅವರ ಮಗನ ಮದುವೆ ಸಹಿತ ಈ ಸಾಮೂಹಿಕವನ್ನು ಮಾಡಬೇಕಂತ ಇಚ್ಛೆ ಇಟ್ಕೊಂಡು ಅವರು ಮಾಡಿದಂಥ ಕೆಲಸಕ್ಕೆ ನಾವು ಈ ಕ್ಷೇತ್ರದವರು ಅಲ್ಲಾದರೂ ಸಹಿತ ಬಾ ನಾವು ಬಾಜು ಕ್ಷೇತ್ರದವರು ಇಂಥ ಒಳ್ಳೆಯ ಕಾರ್ಯಕ್ಕೆ ನಾವು ಮನಸೋತು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇವೆ.
ಸರ್. ಈಗ ಒಂದು ಮದುವೆ ಮಾಡಿ ಮನುಷ್ಯ ಸಾಲ ಸೋಲ ಮಾಡ್ಕೊತಾನ, ಎಪ್ಪತ್ತೈದು ಜೋಡಿ ಮದುವೆ, ಇಷ್ಟು ಜನಕ್ಕೆಲ್ಲ ಊಟ, ಇದು ನೋಡಿದಾಗ ಏನ್ ಅನ್ಸುತ್ತೆ ಸರ್?
ಹ್ಞೂ ಹಾಂ, ನೋಡಿದಾಗ ಇದೊಂದು ಅವರು ಒಂದು ಒಳ್ಳೆಯ ಕಾರ್ಯ ಅನ್ನಿಸ್ತೈತೆ ರೀ. ಏನು ಕೆಲವೊಂದಿಷ್ಟು ಮಂದಿ ಶ್ರೀಮಂತರಿರ್ತಾರೆ, ಆದ್ರೆ ಅದನ್ನು ಜನಕ್ಕೆ ದಾನ ಮಾಡೋದನ್ನು ಗೊತ್ತಿಲ್ಲ. ಇವರು ಏನೋ ಅದೊಂದು ಹೆಜ್ಜೆ ಇಟ್ಟು ಒಂದು ಒಳ್ಳೆಯ ಕೆಲಸ ಮಾಡಾಕ್ತಾರೆ.
ಸರ್, ರಾಜಕಾರಣ ನೀವು ಬಾ ಹತ್ತಿರ ನೋಡ್ಲಿಕ್ಕೆ ನೀವು ಉಳಿದ ರಾಜಕಾರಣಿಗಳ ಬಲಸ್ ಎನ್ ಎಚ್ ಕೋನರಡ್ಡಿ ರಾಜಕಾರಣ ಯಾವ ತರ ನೀವು ನೋಡ್ತೀರಿ ಸರ್?
ಹ್ಞೂ
ವ್ಯಕ್ತಿತ್ವ ಯಾವ ತರ ಇದೆ
ಇವರು ಎಲ್ಲ ಧರ್ಮದವ್ರ ಜೋಡಿ, ಎಲ್ಲ ಸಾಮಾನ್ಯ ವ್ಯಕ್ತಿಗಳ ಜೋಡಿ ಒಂದು ಒಳ್ಳೆಯ ಅವಿನಾಭಾವ ಸಂಬಂಧ ಇಟ್ಕೊಂಡಾರ. ಅದೇ ರೀತಿ ಎಲ್ಲರೂ ಏನೋ ಕಷ್ಟ ಅಥವಾ ಕೆಲಸಗಳು ಕೇಳ್ಕೊಂಡು ಹೋದ್ರೆ ಅವ್ರನ್ನ ಹೆಗಲ ಮೇಲೆ ದುಬ್ಬಿನ ಮೇಲೆ ಕೈ ಹಾಕಿ ಅವ್ರ ಕೆಲಸ ಕಾರ್ಯಗಳನ್ನ ಮಾಡಿಕೊಡ್ತಾರೆ.
ಮಾಡ್ತಾ ಇದ್ದಾರೆ
ಹೀಗಾಗಿ ಜನಪ್ರಿಯತೆಯನ್ನು ಗಳಿಸ್ಕೋಬೇಕು.
ಸರ್? ಇಡೀ ರಾಜ್ಯದ ಜನತೆ ಇಡೀ ರಾಜ್ಯದ ಜನತೆ ನವಲಗುಂದ ನೋಡ್ತಾ ಇದೆ ಸರ್.
ಹಾಂ,
ಮೊದಲು ಬಂಡಾಯದ ನಾಡು ಅಂತ ಹೇಳ್ತಾ ಇದ್ರು, ಈಗ ಸಾಮೂಹಿಕ ವಿವಾಹ ಎಪ್ಪತ್ತೈದು ಜೋಡಿಗಳ ಸಾಮೂಹಿಕ ವಿವಾಹ ನಡೀತಾ ಇದೆ ಅಂತ ಹೇಳಿ karnataka ಜನಸಂಖ್ಯೆ ಮಾತಾಡಕತ್ತ, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಓಕೆ. ಹಾಂ ಹಾಂ, ಇದೊಂದು ಒಳ್ಳೆಯ ಕಾರ್ಯ. ಇದೇ ರೀತಿ ಮುಂದೂ ಸಹಿತ ನಡ್ಕೊಂಡು ಹೋಗ್ಬೇಕಂತೇಳಿ ನಮ್ಮ ಮಾಡಿ.
ಮಾಡ್ತಾ ಇದ್ದಾರೆ ಸರ್. ನೀವು ಬರೀ ಗುಡಿ ಗುಂಡಾರದಾಗ ಮಠ ಮಾನ್ಯರು ಅಷ್ಟೇ ನೋಡ್ತಿದ್ರಿ, ಇಲ್ಲಿ ಮುಂದೆ ಬರ್ರಿ.
ಇಲ್ಲಿ ಇಲ್ಲಿ.
ಮಾತಾಡು ಮಾತಾಡು.
ಮಠಮಾನ್ಯ ಅಷ್ಟೇ ನೋಡ್ತಿದ್ರಿ ನೀವು ಸಾಮೂಹಿಕ ವಿವಾಹಗಳನ್ನು.
ಹೌದು
ಈಗ ಸಾಮೂಹಿಕ ಶಾಸಕರ ಸತ್ಯಕ್ಕೆ ಮಾಡ್ತಾ ಇದ್ದಾರೆ.
ಹೌದು.
ಸೊ ರಾಜಕಾರಣವನ್ನು ಬರೀ ತಮ್ಮ ಮನೆಗೆ ಅಷ್ಟೇ ಇಟ್ಕೊಂಡಿಲ್ಲ, ಈಗ ಅವರು ಸಮಾಜಕ್ಕೂ ಮುಂದೆ ತರ್ಲಿಕ್ಕೆ ಸಮಾಜದವರು ಬಡಬಗ್ಗರಿಗೆ ದೀನದಲಿತರಿಗೆ ಅನುಕೂಲ ಆಗ್ತಾ ಇದಾರೆ.
ನರು ನರಗುಂದ ಶಾಸಕಂದು ಹೇಳ,
ಅದ್ರ ಬಗ್ಗೆ ಏನು ಹೇಳ್ಬೋದು?
ನಾವು ತಂಗಾಚಾಡ್ತಾವಳ.
ಇದು ಈ ಎಮ್ ಎಲ್ ಎರ್ ಇವರು ಒಬ್ಬರು ಈ ಇಪ್ಪತ್ನಾಲ್ಕು ಮಂದಿ ಒಳಗೂ ಇವರು ಒಳ್ಳೆಯ ಕಾರ್ಯ ಮಾಡ್ಯಾರ. ಈ ಸಾಮೂಹಿಕ ವಿವಾಹ ಅಂತಂದ್ರೆ ಮಾಡೋದು ಒಂದು ಲಗ್ನ ಮಾಡೋದ ಒಬ್ಬರಿಗೆ ಇದಾಕೈತೈತೆ. ಎಷ್ಟು ಮಂದಿ ಕೂಡಿಸಿ ಕಂಟ್ರೋಲ್ ಮಾಡೋದಂದ್ರೆ ಅವರು ಅದೊಂದು ದುಡ್ಡಿಗೆ ಬೆಲೆ ಕೊಟ್ಟಿಲ್ಲ ಅವರು. ಇದು ಸಾಮೂಹಿಕ ಮಾಡಿ ಒಂದು ಒಳ್ಳೆಯ ಹೆಸರು ತೊಗೊಂತಾರ ಅಂತೇಳಿ ಅನಿಸ್ತದೆ.
ನಮ್ಮ ಹೆಸರು ಸುರೇಶ್ ಆತಣ್ಣವ್ರು ಅಂತೇಳಿ, ಚಿಕ್ಕನರ್ಗುಂದ ಗ್ರಾಮದವರು, ನರಗುಂದ
ಯಾವ ಊರು
ನರಗುಂದ ಕ್ಷೇತ್ರ
ತಾಲೂಕಿನವರು, ಮತಕ್ಷೇತ್ರದವರು.
ನಿಮ್ಮ ತಾಲೂಕಿಲಿಂದ, ನಿಮ್ಮ ನಿಮ್ಮ ಊರ್ಲಿಂದ ಯಾವ ಎಷ್ಟು ಬಂದು ಎಷ್ಟು ಬಂದ ಸರ್ ಜೋಡಿಗಳು
ನಮ್ಮ ನಮ್ಮಲ್ಲಿ ಎರಡು ಜೋಡಿ ಬಂದವ್ರು, ಇಲ್ಲಿ ಎರಡು ಜೋಡಿ ಬಂದವ್ರು ಚಿಕ್ಕನ ಗ್ರಾಮದಿಂದ.
ಒಂದು ಎರಡು ಜೋಡಿ
ಮೊದಲನೇದಾಗಿ ನಮ್ಮ ಕೋನರಡ್ಡಿ ಸಾಹೇಬರಿಗೆ ನಮ್ಮ ಚಿಕ್ಕನ ಗ್ರಾಮದ ವತಿಯಿಂದ ಮತ್ತು ನವಲಗುಂದ ತಾಲೂಕದ ವತಿಯಿಂದ ಅವ್ರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನು ಹೇಳೋಕೆ ಇಷ್ಟಪಡ್ತೇನೆ. ಮೊದಲು ಫಸ್ಟ್ ಇಂಥ ಒಂದು ಎಪ್ಪತ್ತೈದು ಜೋಡಿ ಮಾಡಿ ಹೋರಾಟ ಮತ್ತು ಮಾದಾವ ನದಿ ಕಳಸಾ ಬಂಡೂರು ಹೋರಾಟಗಾರರು ಯಾವಾಗದು ಹೋರಾಟ ಮಾಡ್ಕೊತ ಬಂದಾರ. ಈ ಹೆಂಗೆ ಜೋಡಿ ಎಪ್ಪತ್ತೈದು ಜೋಡಿ ಮಾಡಿದರು, ಇದೇ ರೀತಿಯಾಗಿ ಅವ್ರಿಗೆ ಒಂದು ಭಗವಂತ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಕೊಡಲಿ. ಕಳಸಾ ಬಂಡೂರಿ ಮಹದಾಯಿ ನದಿ ಡಿ ಕೆ she ಅವರು ಮತ್ತು ಸಿದ್ದರಾಮಯ್ಯನವರು ಅವರು ಸಹ ಈ ಮದುವೆಗೆ ಆಗಮಿಸಕತ್ತಾರ. ಇಂಥ ಒಂದು ದೊಡ್ಡ ಕಾರ್ಯಕ್ರಮ ನಮ್ಮ ನರಗುಂದ ನರಗುಂದಂತೆ ಆಗಿಲ್ಲ, ನವಲಗುಂದ ತಾಲೂಕು ಪ್ರಥಮ ಬಾರಿಗೆ ಆಗಿದ್ದು. ಅವ್ರಿಗೆ ಹೆಚ್ಚಿನ ಒಂದು ದೇವ್ರ ಶಕ್ತಿ ಕೊಡಲಿ ಅಂತೇಳಿ ನಾವು ಎಲ್ಲರ ಒಂದು ವತಿಯಿಂದ ಅವ್ರಿಗೆ ಬೇಡ್ಕೊತೇವೆ.
ಸರ್? ಇದು ಸರ್ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಎಲ್ಲಾ ಪಕ್ಷದ ಜ ಇವರು ಪ್ರತಿನಿಧಿಗಳು ಜನ ಬರ್ತಾ ಬರ್ತಾರೆ ಸರ್, ಲೀಡರ್ಸ್ಗಳು ಬಂದಾರೆ. ಸೊ ಎಲ್ಲರೂ ಕೂಡ್ಸೋದು ಪ್ಲಸ್ ಇದೆಲ್ಲ ವ್ಯವಸ್ಥೆಯನ್ನು ಮಾಡೋದು, ಪಾರ್ಕಿಂಗ್ ವ್ಯವಸ್ಥೆ ಬೇರೆ, ಊಟದ ವ್ಯವಸ್ಥೆ ಬೇರೆ ಮಾಡೋದು, ಅದಕ್ಕೊಂದು ಶಕ್ತಿ ಬೇಕು ಸರ್. ಏನ್ ಹಾಕ್ಬೇಕು ಸರ್ ಇವರು?
ಅದು ಇವ್ರ ಕಡೆ ಕೋನರಡ್ಡಿ ಸಾಹೇಬ್ರ ಕಡೆ ಎಲ್ಲ ರೀತಿಯಿಂದ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗುವಂಥ ಒಂದು ಶಕ್ತಿ ಇದೆ. ರಾಜಕಾರಣನೇ ಬೇರೆ, ಸ್ನೇಹ ಸಂಬಂಧಗಳೇ ಬೇರೆ. ಆದರೆ ಎಲ್ಲ ಪಕ್ಷದವ್ರ ಜೊತೆನೂ ಒಳ್ಳೆಯ ಅವಿನಾಭಾವ ಸಂಬಂಧ ಇಟ್ಕೊಂಡವ್ರ, ಎಲ್ಲ ಜನಾಂಗದವ್ರ ಜೋಡಿ ಒಳ್ಳೆಯ ಅವಿನಾಭಾವ ಸಂಬಂಧ ಇಟ್ಕೊಂಡ್ರಿಂದ ಇಂಥ ದೊಡ್ಡ ಕೆಲಸ ಮಾಡೋಕೆ ಅನುಕೂಲ ಆಗ್ತದೆ.
ಇತ್ತೀಚಿನ ದಿನದೊಳಗೆ ಅಲ್ಲಿ ಕಲ್ಲು ತುರಿದ್ರು, ಇಲ್ಲಿ ಪ್ರತಿಭಟನೆ ಆಯ್ತು ಅಂತ ನೋಡಿ ಕೇಳ್ತಾ ಇದ್ರಿ ನೀವು.
ಹ್ಞೂ ಹಾಂ,
ಈ ನವಲ್ಗೊಂದು ನರಗೊಂದು ಉತ್ತರ karnataka ದ ಯಾವ ಥರ ಆತ ಸುದ್ದಿನೇ ಕೇಳಿಲ್ಲ ನಾವು.
ಹೌದೌದು, ಯಾವ ಪ್ರತಿಯೊಂದು
ಸೊ ಇಲ್ಲಿ ಸರ್ವಧರ್ಮರು ಎಲ್ಲರೂ ಕೂಡಿ ಕೆಲಸ ಮಾಡ್ತಾರೆ, ಎಲ್ಲರೂ ಕೂಡಿ ಈಗ ಜೋಡಿ ಮದುವೆ ಎಲ್ಲ ವಿವಾಹಗಳು ಆಗ್ತಾ ಇದಾವೆ.
ಹೌದು ಹೌದು ಮಾಡ್ತಾರೆ.
ಅದನ್ನ ಬಗ್ಗೆ ಏನ್ ಹೇಳ್ತೀರಿ
ಇದೊಂದು ಒಳ್ಳೆಯ ಬೆಳವಣಿಗೆ ಸರ್. ಇದು ಒಳ್ಳೆಯ ಬೆಳವಣಿಗೆ, ಕ್ಷೇತ್ರದ ಹಿತದೃಷ್ಟಿಯಿಂದನೂ ಒಳ್ಳೆಯ ಬೆಳವಣಿಗೆ. ಇದೇ ರೀತಿ ಮುಂದೂ ಕ್ಷೇತ್ರ ಶಾಂತಿ ಸೌಹಾರ್ದವಾಗಿ ಇರಲಿ, ಇಂಥ ಒಳ್ಳೆಯ ಕಾರ್ಯಗಳು ನಡೀಲಿ ಅಂಥೇಳಿ ಅದಕ್ಕಿಂತ ಜನನಾಯಕರ ಪ್ರೇರಣೆ ಆಗಿರ್ತಾರೆ ಅಂಥೇಳಿ ನಾವು ಹೇಳ್ತೇವೆ.
ಸರ್? ಶಾಸಕರು ಅವ್ರ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಹೇಳೋದಾದ್ರೆ, ಈಗ ಯಾವ್ದೋ ಕ್ಷೇತ್ರದ ನೀವು ಬರ್ತೀರಿ, ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಹೇಳೋದಾದ್ರೆ ಹೇಳಿ.
ಅಭಿವೃದ್ಧಿ ಕಾರ್ಯಗಳು ಒಳ್ಳೆಯ
ಯಾಕಂದ್ರೆ ಗ್ಯಾರಂಟಿ ಒಳಗೆ ದುಡ್ಡು ಇಲ್ಲ, ಗ್ಯಾರಂಟಿ ದುಡ್ಡಿಲ್ಲ ಸರ್ಕಾರ ಅಂತ ಹೌದಾ ಹೇಳಿ.
ಇಲ್ಲ, ಆದರೂ ಕೆಲಸಗಳು ಮಾಡ್ತಾ ಇದ್ದಾರೆ. ಒಳ್ಳೆಯ ಚಕಡಿ ದಾರಿ, ರೈತರ ದಾರಿಗಳನ್ನ ಅವನ್ನ ಎಲ್ಲ ಕ್ಷೇತ್ರ ತುಂಬೆಲ್ಲ ಮಾಡ್ಯಾರ ರೀ. ಇವು ಮತ್ತು ಅಭಿವೃದ್ಧಿ ಕೆಲಸನೇ ಅಲ್ಲ.
ಈ ಚಕ್ಕಡಿ ದಾರಿಗಳ ಹರಿ ಹರಿಕಾರ ಅಂತ ಬಿರುದು ಕೊಟ್ಟದ, ಇದೇ ಸರ್ ಕಾನ್ಸೆಪ್ಟ್ ಚಕ್ಕಡಿ ದಾರಿ?
ಹ್ಞೂ ಹೌದೌದು. ಕಾನ್ಸೆಪ್ಟ್ ಅಂದ್ರೆ ರೈತರಿಗೆ ತಮ್ಮ ಹೊಲಕ್ಕೆ ಹೋಗೋಕ್ಕೂ ದಾರಿ ಇರ್ತಿದ್ದಿಲ್ಲ. ಅವರು ಎಷ್ಟೋ ಸಿಕ್ಕಾಪಟ್ಟೆ ಭೂಮಿ ಇದ್ದರು ಹೊಲಕ್ಕೆ ಹೋಗಿ ಅಲ್ಲಿ ಉಳುಮೆ ಮಾಡಿ ಅಲ್ಲಿದ್ದ ಬೆಳೆದಿಂದ ಫಸಲನ್ನು ಮನೆ ತೊಗೊಂಬರೋದು, ಮಾರುಕಟ್ಟೆಗೆ ಮುಟ್ಸೋದೊಂದು ದೊಡ್ಡ ಸಮಸ್ಯೆ ಆಗ್ತಿತ್ತು. ಈ ಚಕ್ರಿ ದಾರಿಯಿಂದ ಇಂಥ ಎಲ್ಲ ಸಮಸ್ಯೆಗಳ ಹಂತ ಹಂತವಾಗಿ ಪರಿಹಾರ ಆಗುತ್ತೆ. ರೈತರಿಗೂ ದೊ ಇದರಿಂದ ದೊಡ್ಡ ಅನುಕೂಲ ಆಗಿದೆ. ತಮ್ಮ ಬೆಳೆಗಳನ್ನು ಸರಿಯಾದ ರೀತಿಯಿಂದ ಮಾರ್ಕೆ ಮಾರುಕಟ್ಟೆಗೆ ಒಯ್ಯಾಕ, ಆಮೇಲೆ ಕೆಲಸ ಕಾರ್ಯಗಳನ್ನು ಸರಿಯಾಗಿ ಮಾಡ್ಕೊಳ್ಳೋಕೆ ಎಲ್ಲ ಒಳ್ಳೆಯ ಅನುಕೂಲ ಆಗಿದೆ.
ಏನು ಸಾಮೂಹಿಕ ಜೋ ಎಪ್ಪತ್ತೈದು ಜೋಡಿಗಳ ಸಾಮೂಹಿಕ ಸಮಾರಂಭ ಭಾಗ ಭಾಗವಹಿಸಿ ಬರ್ಲಿಕ್ಕತ್ತಾರ.
ಹ್ಞೂ ರೀ.
ಇದನ್ನೆಲ್ಲ ನೋಡಿದಾಗ ನೀವು ತಾಲೂಕಿನ ಕ್ಷೇತ್ರ ಜನತೆಯಾಗಿ ಯಾವ ತರ ನೀವು ಅದನ್ನ
ಏ ಅಗದಿ ಭಾಳ ಉತ್ತಮ ಕೆಲಸ ಮಾಡ್ಯಾರ ರೀ ಕೋನರಡ್ಡಿ ಸರ. ನಾವು dharwadದಿಂದ ಬಂದೇವೆ ರೀ, ಮತ್ತು ಇದನ್ನು ನೋಡ್ಬೇಕಂತ ಬಂದೇವ್ರಿ ನಾವು ಈಗಲೇ.
ನಿಮ್ಮ ಹೆಸರು?
ಭಾಳ ಅಗದಿ ಊಟದ ಅರೇಂಜ್ಮೆಂಟು.
dharwad ನೋಡಾಕಂತ ಬಂದಿರಿ ನೀವು ಇಲ್ಲಿ.
ಹ್ಞೂ ರೀ, dharwadದಿಂದ ಬಂದೇವೆ ರೀ. ಇದೆಲ್ಲ ಊಟದ್ದು ನೋಡ್ರಿ ಭಾಳ ಎಲ್ಲ ಸಫಿಷಿಯೆಂಟ್ ಐತ್ರಿ. ಯಾರಿಗೆ ಏನು ತೊಂದ್ರೆ ಇಲ್ಲ, ಏನಿಲ್ಲ. ಭಾಳ ಜನ ಕೂಡೈತ್ರಿ. ಅಗದಿ ಉತ್ತಮ ಕೆಲಸ ಮಾಡ್ಯಾರ.
ಸರ್ ಸುಮಾರು ಒಂದು ಲಕ್ಷ ಜನ ಕೂಡಿದಾರ ಅಂತ ಕೇಳ್ಪಟ್ಟಿದ್ದೀವಿ, ಜಾಸ್ತಿ.
ಹ್ಞೂ, ಒಂದು ಲಕ್ಷ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನ ಐತೆ ಅಂತ ರೀ.
ಸೊ ಯಾರಿಗೂ ಊಟದೊಳಗೆ ಸಮಸ್ಯೆ
ಏ ಏನಿಲ್ಲ ರೀ, ನಾವೆಲ್ಲ ಸರಿಯಾಗಿ ಊಟ ಮಾಡ್ಕೊಂಡು ಎಲ್ಲ ನೋಡ್ಕೊಂತ ಬಂದೇವ್ರಿ. ಎಲ್ಲರಿಗೂ ಸಫಿಷಿಯೆಂಟ್ ಊಟ ಸಿಗತ್ತೆ.
ಊಟ ಮಾಡಿರಿ ನೀವು?
ಹ್ಞೂ, ಊಟ ಮಾಡಿದ್ವಿ ಸರ್.
ಏನಿತ್ತು ಸರ್ ಅಡುಗೆ ಊಟದೊಳಗೆ?
ಬುಂದೆ ಮಾಡಿಸ್ಯಾರ ರೀ, ಶೇಂಗಾ ಚಟ್ನಿ ರೀ, ಉಪ್ಪಿನಕಾಯಿ, ಖಾರ, ಚಪಾತಿ, ರೊಟ್ಟಿ ಎಲ್ಲ ಸಂಪೂರ್ಣ ಐತ್ರಿ. ಎರಡು ಥರದ ಅನ್ನ, ಪಲಾವು, ವೈಟ್ ಅನ್ನ, ಸಾಂಬಾರು ಎಲ್ಲ ಭಾಳ ಚಲೋ ಮಾಡ್ಯಾರ. ಅಗ್ದಿ ಜನ ಎಲ್ಲ ಸಂಪ್ ಊಟ ಮಾಡಿದ್ರು.
ಅವ್ರೊಂದು ತಾಲೂಕು ಕರ್ಲ್ವಾಡ್ರಿ.
ನಿಮ್ಮ ಊರಲ್ಲಿ ಎಷ್ಟು ಜೋಡಿ ಬಂದವ್ರಿ?
ನಮ್ಮೂರ್ಲಿದ್ದ ಒಂದು ನಾಲ್ಕು ಗಾಡಿ ಬಂದವ್ರಿ ಸರ. ಎಲ್ಲ ಸಂಪೈತ್ರಿ. ರೈತರಿಗೆ ಬೆಂಬಲ ಬೆಲೆ ಇಲ್ಲ. ಗೊಂಜಾಳ ಹೊಕ್ಕೊಂಡು ಕುಂತೇವಲ್ಲಿ.
ಅಲ್ಲ, ಅದು ಆಯ್ತು. ಈ ಸಾಮೂಹಿಕ ವಿವಾಹ ಒಂದ್ ವಿವಾಹ ಮಾಡಿ ಸಾಲ ಸೂಲ ಮಾಡ್ಕೊಂಡು ಹೋಗ್ತಾರೆ ಜನ.
ಸಾಮೂಹಿಕ ಓಕೆ
ಈಗ ಈ ಎಪ್ಪತ್ತೈದು ಜೋಡಿ
ಮಾಡ್ಯಾರ್ರಿ.
ಮುಕ್ತವಾಗಿ ಎಲ್ಲ ಮಾತಾಡ್ಬೋದು.
ಎಪ್ಪತ್ತೈದು ಜೋಡಿ ಯಾಕೆ ಒಂದು ಸಾವಿರದ ಒಂದು ಜೋಡಿ ಮಾಡಲಿ ಅವರು, ಅದು ಓಕೆ. ರೈತರಿಗೆ ರೈತರಿಗೆ ಗೊಂಜಾಳ ಹೊಕ್ಕೊಂಡು ಕುಂತೇವಲ್ಲಿ, ಅದಕ್ಕೆ ಯೋಗ್ಯ ಬೆಲೆ ಇಲ್ಲ. ಹದಿನೆಂಟು ನೂರು ಹತ್ತೊಂಬತ್ತು ನೂರು ಒಳಗೆ ಗೊಂಜಾಳ ಹೊಕ್ಕೊಂಡು ಕುಂತೇವ್ರು. ಉಳ್ಳಾಗಡ್ಡಿ ಹರಿಗೆ ಹೋದ್ವು.
ನಿಮ್ಮ ಊರಲ್ಲಿ ಎಷ್ಟು ಜೋಡಿ ಬಂದವು ಇಲ್ಲಿ ಮದುವೆಗೆ?
ನಮ್ಮ ಊರ್ಲಿದ್ದ ಒಂದು ಜೋಡಿ ಇಲ್ರಿ ಇಲ್ಲಿ, ಕರ್ಲವಾಡದ ಇಲ್ಲ ಇಲ್ಲ
ಒಂದ್ ಜೋಡಿ ಕರ್ವಾಡದಲ್ಲಿ. ನಿಮ್ ಬೀಗರಾಗ್ಲಿ ನಿಮ್ಮ ಏನಾರ ಸಂಬಂಧಿಕರು ಯಾರು ಬಂದಾರ ಇಲ್ಲಿ?
ಸಂಬಂಧಿಕರು ಯಾರಿಲ್ರಿ. ಅದು ಅಭಿಮಾನಿಗಳು ಬಂದೇವಿ, ಕೋನರೆಡ್ಡಿ ಅಭಿಮಾನಿಗಳು ಬಂದೇವಿ.
ಬಂದಿರಿ. ಅದನ್ನ ಹೇಳ್ರಿ, ನಿಮ್ ಶಾಸಕರದ ಈ ತರ ಏನ್ ಹೇಳಕ್ ಬಯಸ್ತೀರಿ ನೀವು?
ಶಾಸಕರು ಓಕೆ ರೀ, ಅಭಿಮಾನಿಗಳು ಓಕೆ ರೀ. ಆದ್ರೆ ರೈತರಿಗೆ ಬೆಂಬಲ ಬೆಲೆ ಕೊಡ್ಬೇಕ. ಹೆಸರು ಹೋತು ಹಾಳಾಗಿ ಹೋತು ಬೆಂಬಲ ಬೆಲೆ ಕೊಡ್ತೇವೆ ಅಂದ್ರೆ ಆಗಲಿಲ್ಲ. ಈಗ ಸದ್ಯ ಗೋಂಜಾಳ ಬೆಳ್ಕೊಂಡು ಕುಂತೇವ್ರಿ. ಈಗ ಬೆಂಬಲ ಬೆಲೆ ಎರಡು ಸಾವಿರ ಇಪ್ಪತ್ನಾಲ್ಕು ನೂರು ಅಂದ್ರೆ ಇನ್ನೂ ಕೇಂದ್ರ ಚೆಲುವಿಲ್ಲ.
ರೈತರದ್ದು ಕೇಳೋರು ಯಾರಿಲ್ಲ. ಇದೆಲ್ಲ ಓಕೆ, ಸಂಪತ್ತು ಸಗ್ಗೈತಿ, ರೈತರು ಕೇಳೋರು ಯಾರಿಲ್ಲ ರೀ. ದಯವಿಟ್ಟು ರೈತರಿಗೆ ರೈತರಿಗೆ ದಯವಿಟ್ಟು ಬೆಂಬಲ ಬೆಲೆ ಕೊಡಲಿ ಅಂತ ರಾಜಕಾರಣಿಗಳ ಕೈ ಮುಗಿದ ಅವ್ರಿಗೆ ನಮಸ್ಕಾರ ಮಾಡಿ ಕೇಳ್ಕೊತೀವಿ.